Welcome back to my YouTube channel. Today recipe vangi bath. ನಾನು ವಾಂಗಿಬಾತ್ ಮಾಡೋಕ್ಕೆ ಸಾಸಿವೆ, ಕಡಲೆ ಬೀಜ, ಕಡಲೆಬೇಳೆ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮತ್ತು ಹಸಿ ಬಟಾಣಿ ತೊಗೊಂಡಿದ್ದೀನಿ. ಈರುಳ್ಳಿ ಒಂದು ದಪ್ಪದು ಈರುಳ್ಳಿ ತೊಗೊಂಡಿದ್ದೀನಿ. ಉಪ್ಪು ಮತ್ತು ಒಗ್ಗರಣೆಗೆ ಎಣ್ಣೆ. ಎಮ್ ಟಿ ಆರ್ ವಾಂಗಿಬಾತ್ ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ. ಎರಡು ಮೈಸೂರು ಬದನೆಕಾಯಿ ಅಂತ ಅಂತಾರೆ ನಮ್ಮ ಕಡೆ, ಬಿಳಿ ಬದನೆಕಾಯಿ ಅಂತಲೂ ಕರೀತಾರೆ ಅದು. ಮತ್ತು ಹುಣಸೆಹಣ್ಣ ಸ್ವಲ್ಪ ಹುಣಿ ಹಾಕಿದ್ದೀನಿ, ಹುಣಸೆಹಣ್ಣು ಹುಣಿ ಹಾಕಿದ್ದೀನಿ. ಇವಾಗ ಬಾಣಲಿ ಕಾದಿದೆ. ಕಾದಿರೋ ಬಾಣಲಿಗೆ ಈಗ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆನ ನಾನು ಮೂರರಿಂದ ನಾಲ್ಕು ಸ್ಪೂನಷ್ಟು ತೊಗೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಕಡಿಮೆನೂ ಮಾಡ್ಕೊಬೋದು, ಸ್ವಲ್ಪ ಜಾಸ್ತಿನೂ ಮಾಡ್ಕೊಬೋದು. ನೋಡಿಕೊಂಡು ಎಣ್ಣೆನ ಹಾಕ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ಸಾಸಿವೆನ ಹಾಕ್ಕೊತಾ ಇದ್ದೀನಿ ನಾನು. ಇವಾಗ ನೋಡಿ, ಎಣ್ಣೆ ಕಾದಿದೆ, ಸಾಸಿವೆ ಹಾಕೊತಾ ಇದ್ದೀನಿ. ಕಡಲೆ ಬೀಜ ಎರಡು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಈಗ ಕಡಲೆ ಬೀಜ ಚೆನ್ನಾಗಿ ಬಾಡಿಸ್ಕೊಳ್ಳಿ, ಇಲ್ಲಾಂದರೆ ಕ್ರಂಚಿಯಾಗಿ ಬರೋದಿಲ್ಲ ಕಡಲೆ ಬೀಜ. ಕಡಲೆಬೇಳೆ ಹಾಕಿದೆ. ಈಗ ಐದು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ತಾ ಇದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪು ಅದ್ರ ಘಮನೆ ಒಂಥರ ಚಂದ. ಕರ್ಬೇವಿನ ಸೊಪ್ಪನ್ನ ಆದಷ್ಟು ಅಡುಗೆಗಳಲ್ಲಿ ಯೂಸ್ ಮಾಡಿ. ಈರುಳ್ಳಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಒಂದು ದಪ್ಪು ತೊಗೊಂಡಿದ್ದೆ, ಅದನ್ನು ಎರಡು ಭಾಗ ಮಾಡಿ ಸ್ಲೈಸ್ ಮಾಡ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ರುಚಿನ ರುಚಿಗೆ ನಾವು ಆಮೇಲೆ ಕೂಡ ಹಾಕೊಬೋದು ಮಿಕ್ಸ್ ಮಾಡಬೇಕಾದ್ರೆ. ಇವಾಗ ಬಟಾಣಿ ಹಾಕ್ತಾ ಇದ್ದೀನಿ. ಎಲ್ಲದನ್ನು ಚೆನ್ನಾಗಿ ನೀಟಾಗಿ ಬಾಡಿಸ್ಕೊಳ್ಳಿ. ಚೆನ್ನಾಗಿ ಕೈ ಆಡ್ತಾ ಇರಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ನೀಟಾಗಿ ಎಲ್ಲದನ್ನು ಎಣ್ಣೆಲಿ ಫ್ರೈ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಏನಿಲ್ಲ, ಈ ವಾಂಗಿಬಾತು ತುಂಬ ಸಿಂಪಲ್ಲಾಗಿ ಬೆಳಗ್ಗೆ ಟಿಫನ್ಗೆ ಅಂತ ಮಾಡ್ಕೊತಾ ಇರೋದು. ಬದನೆಕಾಯಿನ ನೀರಲ್ಲಿ ಹಾಕಿ ನೆನೆಸಿಡಿ, ಇಲ್ಲಾಂದರೆ ಕಪ್ಪಗಾಗ್ಬಿಡುತ್ತೆ. ಇವಾಗ ಬದನೆಕಾಯಿನ ಹಾಕ್ತಾ ಇದ್ದೀನಿ. ಇದು ಮೈಸೂರು ಬದನೆಕಾಯಿ ಅಂತ ನಮ್ಮ ಕಡೆ ಕರೀತಾರೆ, ಮತ್ತು ಬಿಳಿ ಬದನೆಕಾಯಿ ಅಂತಲೂ ಕರೀತಾರೆ. ಇದು ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಬೇಕು. ಇದಕ್ಕೂ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡ್ರೆ ಅದಕ್ಕೂ ಸ್ವಲ್ಪ ಹಿಡ್ಕೊಳ್ಳುತ್ತೆ ಅಂತ ಅಷ್ಟೇ. ಇದಕ್ಕೆ ಅರಿಶಿನ ಕೂಡ ಹಾಕೊಬೋದು, ನಾನು ಹಾಕಿಲ್ಲ, ಏಕೆಂದರೆ ಪೌಡರಲ್ಲೇನೆ ಆಲ್ರೆಡಿ ಇರುತ್ತೆ, ಸುಮ್ಮನೆ ಏನಕ್ಕೆ ಹಾಕೋಣ ಅಂದ್ಬಿಟ್ಟು ಹಾಕಿಲ್ಲ. ಒಂದು ಎರಡು ನಿಮಿಷ ಅದನ್ನು ಸ್ಟೀಮಲ್ಲೇ ಕುಕ್ ಮಾಡ್ತಾ ಇದ್ದೀನಿ, ಬದನೆಕಾಯಿ ಎಲ್ಲ ಚೆನ್ನಾಗಿ ಬೇಯಲಿ ಅಂತ. ನೋಡಿ, ಇವಾಗ ಸ್ವಲ್ಪ ಬೆಂದಿದೆ. ಇದಕ್ಕೆ ನಾನು ಇವಾಗ ಹುಣಸೆ ರಸನ ಹಾಕ್ಕೊತಾ ಇದ್ದೀನಿ. ಹುಣಸೆ ರಸ ಬಂದು ಒಂದು ಪುಟ್ಟ ನಿಂಬೆಹಣ್ಣಿನ ಗಾತ್ರದಷ್ಟು ತೊಗೊಂಡಿದ್ದೀನಿ ನಾನು ಅಷ್ಟೇ. ಹುಳಿ ಬೇಕು ಅಂದರೆ ನೀವು ಇನ್ನೂ ಸ್ವಲ್ಪ ಹಾಕ್ಕೊಬೋದು. ಕೆಲವರು ವಾಂಗಿಬಾತ್ಗೆ ಟೊಮೊಟೊ ಕೂಡ ಹಾಕ್ತಾರೆ, ನಂಗೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಇದಕ್ಕೆ ಹುಣಸೆ ರಸನ ಯೂಸ್ ಮಾಡ್ತಾ ಇದ್ದೀನಿ. ಹುಣಸೆ ರಸ ಎಲ್ಲ ನೀಟಾಗಿ ಸುಂಡೋಗ್ಬೇಕದು, ನೀಟಾಗಿ ಅಂದರೆ ನೀರು ಹಾಕಿರೋ ಅಷ್ಟು ಕಡಿಮೆ ಆಗಬೇಕು, ಒಂದು ಅರ್ಧದಷ್ಟು ಅದು ಕಡಿಮೆ ಆಗಬೇಕು. ಆಮೇಲೆ ವಾಂಗಿಬಾತ್ ಪೌಡ್ರನ್ನ ಹಾಕೊತಾ ಇದ್ದೀನಿ. ನಾನು ಎರಡು ಪಾಕೆಟ್ ತರಿಸಿದೆ ಟೆನ್ ಟೆನ್ ರುಪೀಸ್ದು. ಅದನ್ನು ನಾನು ಒಂದೂವರೆ ಪಾಕೆಟ್ ಅಷ್ಟು ಹಾಕಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಎರಡನ್ನೂ ಪೂರ್ತಿಯಾಗಿ ಹಾಕೊಬೋದು. ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಬಾಡಿಸ್ಕೊಳ್ಳಿ ಇದನ್ನು. ನೋಡಿ, ನೀಟ್ ಅದು ಚೆನ್ನಾಗಿ ಬೆಂದಷ್ಟು ಎಣ್ಣೆ ಬಿಟ್ಕೊಳ್ಳುತ್ತೆ. ವಾಂಗಿಬಾತ್ಗೆ ಸ್ವಲ್ಪ ಎಣ್ಣೆನ ಸ್ವಲ್ಪ ಜಾಸ್ತಿ ಹಾಕ್ಕೊಬೇಕು, ಇಲ್ಲಾಂದರೆ ಅದು ಅನ್ನ ಕಲಿಸ್ಬೇಕಾದ್ರೆ ನೀಟಾಗಿ ಅಬ್ಸರ್ವ್ ಆಗಲ್ಲ ರೈಸಿಗೆ ಅದು. ಹಾಗಾಗಿ ಎಣ್ಣೆನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ನೋಡಿ, ಎಷ್ಟು ನೀಟಾಗಿ ಬಿಟ್ಕೊಂಡಿದೆ ಎಣ್ಣೆ ಎಲ್ಲ. ನೋಡಿ, ಈಗೆಲ್ಲ ಆಗಿದೆ. ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ರೈಸ್ ಜೊತೆಗೆ. ನಾನು ಬೆಳಗಿನ ತಿಂಡಿಗೆ ಇವತ್ತು ವಾಂಗಿಬಾತ್ ಮಾಡ್ಕೊಂಡಿರೋದು. ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟಿಯಾಗಿ ಬಂದಿತ್ತು ವಾಂಗಿಬಾತು. ನೀವು ಒಂದ್ಸಲ ಟ್ರೈ ಮಾಡಿ. Please subscribe my YouTube channel. Thanks for watching.